ಹತ್ತನೇ ತರಗತಿ ಓದುತ್ತಿದ್ದೇನೆ. ಈ ದಿನ ನಾನು ವಾಲಿಬಾಲ್ ಇತಿಹಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಾಲಿಬಾಲ್ ಇತಿಹಾಸ. ವಾಲಿಬಾಲ್ ಇತಿಹಾಸದಲ್ಲಿ ಮೊದಲು ವಾಲಿಬಾಲನ್ನು ಕಂಡುಹಿಡಿದವರು ಅಮೆರಿಕ ದೇಶದ ವಿಲಿಯಂ ಜಿ ಮಾರ್ಗನ್ ಅವರು. ವಿಲಿಯಂ ಜಿ ಮಾರ್ಗನ್ ಇವರು ಅಮೆರಿಕ ದೇಶದವರು. ಇವರು ಎಷ್ಟರಲ್ಲಿ ಕಂಡುಹಿಡಿದ್ರು ಅಂದರೆ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ. ಈ ವಾಲಿಬಾಲ್ ಆಟವನ್ನು ಮೊದಲಿಗೆ ಸ ಮೊದಲಿಗೆ ಹೆಂಗೆ ಆಡ್ತಿದ್ರು ಅಂದರೆ ಬಟ್ಟೆಯಿಂದ ಕಟ್ಟಿ ಬಟ್ಟೆಯಿಂದ ಸುತ್ತಿದ ದಪ್ಪವಾದ ಚೆಂಡನ್ನು ಬಳಸಿ ಹಾಗೂ ಎರಡು ಕಂಬಗಳ ನಡುವೆ ಕಟ್ಟಿರುವ ದಾರದ ಮೇಲೆ ಕಳಿಸುವಂಥ ಪ್ರಯತ್ನ ಮಾಡುತ್ತಿದ್ದರು. ಹಾಗೆ ಈ ವಾಲಿಬಾಲ್ ಆಟಕ್ಕೆ ಮೊದಲು ಇದ್ದಂಥ ಹೆಸರು ಮಿಂಟೋನೆಟ್. ಮೊದಲು ಇದ್ದಂಥ ಹೆಸರು ಈ ಮಿಂಟೋನೆಟ್ ಹೆಸರು ಬಂದು ವಾ ಹೆಸರು ಬಿಟ್ಟು ವಾಲಿಬಾಲ್ ಅಂತ ಹೆಂಗೆ ಬದಲಾಯಿಸಿದ್ರು ಅಂದರೆ ಅಮೇರಿಕದವರೇ ಆದಂತಹ ಎಷ್ಟರಲ್ಲಿ ಅಂದರೆ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸ್ಪ್ರಿಂಗ್ ಸ್ಪ್ರಿಂಗ್ ಫೀಲ್ಡನ್ ಮತ್ತು ಡಾಕ್ಟರ್ ಡಾಕ್ಟರ್ ಆಲ್ಸ್ಟೆಡ್ ಇವರು ಅಮೆರಿಕದವರೇ ಆಗಿದ್ದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸ್ಟ್ರಿಂಗ್ ಫೀಲ್ಡನ್ ಮತ್ತು ಡಾಕ್ಟರ್ ಆಲ್ಸ್ಟೆಡ್ ಅನ್ನೋರು ಈ ವಾ ಮಿಂಟೋನೆಟ್ ಬದಲಿಗೆ ವಾಲಿಬಾಲ್ ಅಂತ ಹೆಸರು ತಂದರು. ಯಾಕೆ ತಂದ್ರಪ್ಪ ಅಂದರೆ ಎರಡು ಕಂಬ ಎರಡು ಕಂಬಗಳ ನಡುವೆ ಕಟ್ಟಿರುವ ದಾರದ ಮೇಲೆ ಆ ಬಾ ಚೆಂಡು ವಾಲಿಯಾಗಿ ಹೋಗುತ್ತಿತ್ತು. ಆದ್ದರಿಂದ ಈ ಆಟಕ್ಕೆ ವಾಲಿಬಾಲ್ ಎಂದು ಹೆಸರು ಬಂದಿತು. ಈಗ ವಾಲಿಬಾಲ್ ಹೆಸರು ಅಂತ ಕೊಟ್ಟರು, ಆಟನ ಆಟ ಆಡ್ತಿದ್ದಾರೆ. ಈ ಆಟನ ಬೇರೆ ದೇಶಗಳಿಗೆ ಪ್ರಚಾರ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಈ ಆಟನ ಪ್ರಚಾರ ಮಾಡೋ ಪ್ರಮುಖ ಪಾತ್ರವನ್ನು Y M Y M C A ಅಂದರೆ ಈ ಒಂದು ಸಂಸ್ಥೆ. ಈ ಸಂಸ್ಥೆ ಏನಪ್ಪ ಅಂದರೆ Young Men's Christian Christians Association. ಈ ಸಂಸ್ಥೆಯವರು ಪ್ರಚಾರ ವಾಲಿಬಾಲ್ ಆಟವನ್ನು ಪ್ರಚಾರ ಮಾಡಲು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಹಾಗೂ ಈ ಆಟಕ್ಕೆ ಸಾವಿರದ ಒಂಬೈನೂರ ಹದಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೂರು ಸ್ಪರ್ಶಗಳ ನಿಯಮವನ್ನು ಮೂರು ಸ್ಪರ್ಶಗಳ ನಿಯಮ ನಿಯಮವನ್ನು ಅಳವಡಿಸಿದರು. ಹಾಗೂ ಸಾವಿರದ ನಾನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು federation federation in international federation federation in international ಎಂಬ ಅಮೆರಿಕ ದೇಶದ ಭೂಸೇನೆಯ ಭೂಸೇನೆಯ ಸೈನಿಕರು ಈ ಆಟವನ್ನು ಅಸ್ತಿತ್ವಕ್ಕೆ ತಂದರು.
International.
ಹಾಗೂ ಕೊನೆಯದಾಗಿ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಲವತ್ತಾರರಂದು
ಅರವತ್ನಾಲ್ಕು.
ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಂದು ಟೋಕಿಯೋ ಒಲಿಂಪಿಕ್ ಟೊನೊ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಈ ಆಟವು ಅಧಿಕೃತವಾಗಿ ಸೇರ್ಪಡೆ ಆಯಿತು. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇದುವರೆಗೂ ಪೂರ್ಣಿಮಾ ಅವರು ವಾಲಿಬಾಲ್ ಆಟದ ಇತಿಹಾಸ, ಅದರ ಒಂದು ಉಗಮ ಹಾಗೂ ಸಂಶೋಧನೆಯನ್ನು ಮಾಡಿರ್ತಕ್ಕಂಥ ಅವರಿಗೆ, ಅದ್ರ ಬಗ್ಗೆ ವಿವರಣೆಯನ್ನು ನೀಡಿರ್ತಕ್ಕಂಥವ್ರಿಗೆ ಸೊ ಹೃತ್ಪೂರ್ವಕದ ಮತ್ತೊಮ್ಮೆ ಧನ್ಯವಾದಗಳು.
ನನ್ನ ನನ್ನ ಹೆಸರು ಗೀತಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾ S N H S Pallagatte. ನಾನು ಮಾಡ್ತಿರೋ ಕ್ಲಾಸು ವಾಲಿಬಾಲ್ ಆಟದಲ್ಲಿ ಬರುವ ಸರ್ವಿಸ್. ಸರ್ವಿಸಲ್ಲಿ ಐದು ರೀತಿಯ ಸರ್ವಿ ರೀ ಐದು ರೀತಿಯಲ್ಲಿದ್ದಾವೆ. ಒಂದನೆಯದು under arm service, side arm service ಮತ್ತು ಟೆನ್ನಿಸ್ ಸರ್ವಿಸ್ ಮತ್ತು ಸ್ಮ್ಯಾಶ್ ಫ್ಲೋಟಿಂಗ್ ಸರ್ವಿಸ್ ಮತ್ತು ಜಂಪ್ ಆ್ಯಂಡ್ ಸ್ಮ್ಯಾಶ್ ಸರ್ವಿಸ್. ಸರ್ವಿಸನ್ನು ರಭಸವಾಗಿ ಮತ್ತು ಜ ಖಾಲಿ ಜಾಗದಲ್ಲಿ ನೋಡ್ಕೊಂಡು ಸರ್ವಿಸ್ ಮಾಡಬೇಕು. ಮತ್ತು ಸರ್ವಿಸ್ ಮಾಡುವಾಗ ಸೈಡಲ್ಲಿ ಅಥವಾ ಈ ಕಡೆ ಸೈಡಲ್ಲಿ ಮತ್ತು ಮಧ್ಯದಲ್ಲಿ ನಿಂತ್ಕೊಂಡು ಸರ್ವಿಸ್ ಮಾಡಬೇಕು. ಸರ್ವಿಸ್ ಮಾಡಿದ ಬಾಲು ಎರಡು ಕಂಬಗಳ ನಡುವೆ ಇದು ನೆಟ್ ಕಟ್ಟಿರ್ತಾರಲ್ಲ, ನೆಟ್ ನೆಟ್ಟನ್ನು ತಾಗದೆ ಆ ಕಡೆ ಹೋಗಿ ಬೀಳಬೇಕು. ಇದು ಎರಡು ಕಂಬ, ಇಲ್ಲಿ ನೆಟ್ ಇರುತ್ತೆ. ಈ ನಾವು ಇಲ್ಲಿ ನಿಂತ್ಕೊಂಡು ಮಾ ಇಲ್ಲಿ ನಿಂತ್ಕೊಂಡು ಮಾಡಿದ ಸರ್ವಿಸ್ಸು ಆ ಕಡೆ ಕೋರ್ಟಲ್ಲಿ ಹೋಗಿ ಯಾವ ಖಾಲಿ ಜಾಗದಲ್ಲಿರುತ್ತೋ, ಯಾರು ಆಟ ಆಡೋಕ್ಕೆ ಅವ ವೀಕ್ ಇರ್ತಾರೋ ಅವ್ರು ನೋಡಿ ನಾವು ವಾ ಸರ್ವಿಸ್ ಮಾಡಬೇಕು. ಮತ್ತು ಅವ್ರು ನೋಡಿ ಸರ್ವಿಸ್ ಮಾಡಿದ್ವಿ ಅಂದರೆ ಪಾಯಿಂಟ್ ಮತ್ತೆ ನಮಗೆ ಬರ್ತವೆ. ಸರ್ವಿಸ್ ಮಾಡುವಾಗ ಇದು ಬಾಲನ್ನು ತೂರಾದರೂ ಮಾಡ್ಬೋದು, ಕೈಯಲ್ಲಿ ಹಿಂಗೆ ಇಟ್ಕೊಂಡಾದರೂ ಹಿಂಗೆ ಮಾಡ್ಬೋದು. ಅಂಡರ್ ಆರಮ್ ಸರ್ವಿಸ್ ಅಂದರೆ ಇಲ್ಲಿ ನಿಂತ್ಕೊಂಡು ಮಾಡ್ಬೇಕು ಸರ್ವಿಸ್, ಇಲ್ಲಿ ನಿಂತ್ಕೊಂಡು ಮಾಡ್ಬೇಕು ಸರ್ವಿಸ್ನ. ಇಲ್ಲಿ ನಿಂತ್ಕೊಂಡು ಮಾಡಿದರೆ ಇಲ್ಲಿ ಮಧ್ಯದವನು ಆರು ನಂಬರ್ ಇರುತ್ತೆ. ಈ ಇವ್ನು ಚೆನ್ನಾಗಿ ಆಡ್ತಿರ್ತಾನೆ, ಇಲ್ಲಿ ಹಿಂದಿರೋರು ಸ್ವಲ್ಪ ಚೆನ್ನಾಗಿ ಆಡ್ತಿರಲ್ಲ, ಅವರು ಅವರಿಗೆ ವೀಕ್ ಇರೋರಿಗೆ ನೋಡಿ ನಾವು ಸರ್ವಿಸ್ ಮಾಡಬೇಕು. ಸರ್ವಿಸ್ ಮಾಡಿ ಸರ್ವಿಸ್ ಮಾಡ್ಬೇಕಾದ್ರೆ ಇದು ಫ್ಲೂ ಕಾಲು ಹಿಂಗೆ ಮುಂದೆ ಇರಬೇಕು, ಈ ಬಾಲ್ ಹಿಂಗೆ ಹಿಂಗೆ ತೂರಿ ಹಿಂಗೆ ಹೊಡಿಬೇಕು. ಅದನ್ನು ಫ್ಲೋಟಿಂಗ್ ಸರ್ವಿಸ್ ಅಂತ ಕರಿತೇವೆ. ಮತ್ತು ಸ್ಮ್ಯಾಶಿಂಗ್ ಅಂದರೆ ಹಿಂಗೆ ಜಂಪ್ ಮಾಡಬೇಕು ಮತ್ತು ಬಾಲ್ನು ತೂರಿ ಹಿಂಗೆ ಹೊಡಿಬೇಕು. ಅದು jump and service, jump and smash service ಅಂತ ಹೇಳ್ತೇವೆ. Thank you.
Okay okay.
ನನ್ನ ಹೆಸರು ಯೋಗೀಶ, ಹತ್ತನೇ ತರಗತಿ, S S R H S Pallagatte. ನಾನು ವಾಲಿಬಾಲ್ ಅಂಕಣ ಪರಿಚಯ ಮಾಡಿಕೊಡ್ತಿದ್ದೀನಿ. ಇದು ಸೆಂಟರ್ ಲೈನ್, ಇದು ಅಟ್ಯಾಕ್ ಲೈನ್. ಸೆಂಟರ್ ಲೈನಿಂದ ಅಟ್ಯಾಕ್ ಲೈನ್ ಮೂರು ಸೆಂಟಿಮೀಟರ್,
ಮೂರು ಮೀಟ್ರ್, not centimetre.
ಇದು ಸಹ ಮೂರು ಮೀಟರ್. ಅಟ್ಯಾಕ್ ಲೈನಿಂದ ಎಂಡ್ ಲೈನ್ಗೆ ಆರು ಮೀಟರ್, ಇದು ಆರು ಮೀಟರ್. ಎಂಡ್ ಲೈನಿಂದ ಈಚೆ ಎಂಡ್ ಲೈನ್ಗೆ ಹದಿನೆಂಟು ಮೀಟರ್ ಉದ್ದ. ಅಗಲ ಒಂಬತ್ತು ಮೀಟರ್. ಈ ಪೋಲ್,
ಪಕ್ಕದ ಬಳಸ್ಕೊಂಡ್ಬಿಡು ಇದನ್ನ. ಈ ಕಡೆ ಈ ಕಡೆ ಚಿತ್ರ ಇದೆಯಲ್ಲ, ಇದನ್ನ ಬಳಸ್ಕೊಂಡ್ಬಿಡು. ಪೋಲ್.
ಇದು ಪೋಲ್. ಇದರ ನೆಟ್ಟಿನ ಉದ್ದ ಹತ್ತು ಮೀಟರ್, ಅಗಲ ಒಂದು ಮೀಟರ್. ಮತ್ತು ಇದರೊಳಗಿನ ಬಾಕ್ಸು ಹತ್ತತ್ತು ಮೀಟರ್
ಹತ್ತು ಇಂಟು ಹತ್ತು ಸೆಂಟಿಮೀಟರ್.
ಸೆಂಟಿಮೀಟರ್. ಮತ್ತೆ ಪೋಲ್ ಉದ್ದ ಎರಡು point five five centimetre.
Metre.
Under arm service, smash service.
ನನ್ನ ಹೆಸರು ಅರ್ಚನಾ. ನಾನು ಹತ್ತನೇ ತರಗತಿ ಓದ್ತಿದ್ದೇನೆ. ನಾನು ವಾಲಿಬಾಲ್ ಆಟಗಾರರ ರೊಟೇಷನ್ ಮತ್ತು ಪ್ಲೇಸ್ನ ಈಗ ತೋರಿಸ್ತೀನಿ. ನಾನೀಗ ಇಲ್ಲಿ ಕೋರ್ಟ್ನ ಬಿಡ್ಸ್ಕೊಂಡಿದ್ದೀನಿ. ಅದಕ್ಕೆ ಎ ಮತ್ತು ಬಿ ಅಂತ ಒಂದು ಹೆಸರನ್ನ ಕೊಟ್ಟಿದ್ದೀನಿ. ಎ ಮತ್ತು ಬಿ ತಂಡದಲ್ಲಿ ಒಂದು ತಂಡದಲ್ಲಿ ಹನ್ನೆರಡು ಜನ ಹನ್ನೆರಡು ಜನ ಹನ್ನೆರಡು ಜನ ಆಟಗಾರರು ಇರುತ್ತಾರೆ. ಈ ತಂಡದಲ್ಲೂ ಕೂಡ ಹನ್ನೆರಡು ಜನ ಆಟಗಾರರು ಇರುತ್ತಾರೆ. ಆದರೆ ಈ ಕೋರ್ಟ್ ಒಳಗಡೆ ಆಟ ಆಡೋರು ಆರು ಜನ ಮಾತ್ರ. ಆರು ಜನ ಆಟ ಈ ಒಂದು ಕೋರ್ಟ್ನಲ್ಲಿ ಆರಾರು ಜನ ಆಟವನ್ನು ಆಡ್ತಾರೆ. ಆ ಆರು ಜನದ ಪ್ಲೇಸ್ಗಳೇನೆಂದರೆ, ಮೊದಲನೇ ಒಂದು ಸರ್ವಿಸ್ ಪ್ಲೇಸ್. ಮೊದಲನೇವನು ಸರ್ವಿಸ್ ಪ್ಲೇಸ್ನಲ್ಲಿರ್ತಾನೆ. ಎರಡನೇವನು ಆಕ್ರಮಣ ಗೆರೆ ಅಂತ ಹೇಳ್ತಾರೆ. ಆಕ್ರಮಣ ಗೆರೆಗಳಲ್ಲಿ ಮೂರನೇ ಎರಡನೇವನು ಇರ್ತಾನೆ. ಇನ್ನು ಮೂರನೇವನು ಸೆಂಟರ್ನಲ್ಲಿ, ಅಂದರೆ ನೆಟ್ ಹತ್ರ ಮೂ ಇದು ಆ ಕಡೆಯಿಂದ ಬಾಲ್ ಬಂದ ತಕ್ಷಣ ಈ ಸ ಏನು ಈ ಸೆಂಟ್ರಲ್ಲಿ ಒಬ್ಬನು ಇರ್ತಾನಲ್ಲ, ಅವನು ಬಾಲ್ನ ಹೊಡಿಯೋಕ್ಕಾಗದೆ ಅಲ್ಲೇ ಬಿಟ್ಟರೆ ನೆಟ್ ಹತ್ರ ಇರೋನು ಪಾಸ್ ಮಾಡೋಕ್ಕೋಸ್ಕರ ಮೂರನೇವನು ಈ ನೆಟ್ ಹತ್ರ ಇರ್ತಾನೆ. ನಾಲ್ಕನೇವನು ಕೂಡ ಮತ್ತೆ ಆಕ್ರಮಣ ಗೆರೆ ಅಂತ ಈ ಕಡೆ ಸೈಡ್ ಲೈನಲ್ಲಿ ಕೂಡ ಇರ್ತಾನೆ. ಇನ್ನೊಬ್ಬ ಐದನೇವನು ಈ ಕಡೆ ಸರ್ವಿಸ್ ಲೈನಲ್ಲಿ ಇರ್ತಾನೆ. ಆರನೇವನು ಸೆಂಟ್ರ್ನಲ್ಲಿ ಇರ್ತಾನೆ. ಈಗ ಆ ಕಡೆಯಿಂದ ಬಂದ ಬಾಲ್ಗಳು ಸೆಂಟ್ರಲ್ಲಿ ಬಂದಾಗ ಇಲ್ಲಿಂದ ಈ ಕಡೆ ಈ ಆರನೇವನು ಬಾಲ್ನ ಆ ಕಡೆ ಒಂದೇ ಟಚ್ಚಲ್ಲಿ ಕಳ್ಸೋಕ್ಕಾಗದೇ ಇದ್ದರೂ ಕೂಡ ಮೇಲೆ ಕಳಿಸಿದಾಗ ಈ ಎರಡನೇವನು ಅಥವಾ ನಾಲ್ಕನೇವನು ಯಾರಾದರೂ ಬಂದು ಈ ಕಡೆ ಕಳಿಸ್ಬೋದು. ಹಾಗೆ ಈ ಕಡೆ ಕೂಡ ಮೊದಲನೇವನು ಸರ್ವಿಸ್ ಹತ್ರ ಇರ್ತಾನೆ, ಎರಡನೇವನು ಆಕ್ರಮಣ ಗೆರೆ ಹತ್ರ ಇರ್ತಾನೆ, ಮೂರನೇವನು ಕೂಡ ನೆಟ್ ಹತ್ರ ಇರ್ತಾನೆ, ನಾಲ್ಕನೇವನು ಆಕ್ರಮಣ ಗೆರೆ ಹತ್ರ ಇರ್ತಾನೆ, ಇನ್ನು ಐದನೇವನು ಈ ಕಡೆ ಸರ್ವಿಸಲ್ಲಿ, ಆರನೇವನು ಸೆಂಟ್ರಲ್ಲಿ ಇರ್ತಾನೆ. ಈಗ ಈ ಕಡೆ ಈ ಕಡೆಯಿಂದ ಆ ಕಡೆ ಸರ್ವಿಸ್ ಮಾಡಿದಾಗ ಆ ಕಡೆಯವರು ರಿಸೀವ್ ಮಾಡಿ ಈ ಕಡೆ ಕಳಿಸಿದಾಗ ಈ ಕಡೆ ಇವನೇ ಆಗಿರ್ಬೋದು ಅಥವಾ ಇವನೇ ಆಗಿರ್ಬೋದು, ಆ ಬಾಲ್ನ ಕೆಳಗಡೆ ಬಿಟ್ಟಾಗ ಈ ಕಡೆ ಮಾಡಿದ ಈ ಒಂದನೇ ಒಂದನೇ ಅವರ ಸರ್ವಿಸ್ ಕಟ್ಟಾಗುತ್ತೆ. ಆಗ ಈ ಒಂದನೇ ಅವನು ಈ ಆರನೇ ಪ್ಲೇಸ್ಗೆ ಬರ್ತಾನೆ. ಈಗ ಆರನೇ ಪ್ಲೇಸ್ ಇರೋನು ಐದನೇ ಪ್ಲೇಸ್ಗೂ ಕೂಡ ಬ ಐದನೇ ಪ್ಲೇಸ್ಗೆ ಬರ್ತಾನೆ. ಐದನೇ ಪ್ಲೇಸ್ನವನು ನಾಲ್ಕನೇ ಪ್ಲೇಸ್ಗೆ ಹೋಗ್ತಾನೆ. ನಾಲ್ಕನೇ ಪ್ಲೇಸ್ನವನು ಈ ನೆಟ್ ಹತ್ರ ಕೂಡ ನೆಟ್ ಹತ್ರಕ್ಕೆ ಬರ್ತಾನೆ. ಈ ನೆಟ್ ಹತ್ರ ಇರೋನು ಈ ಆಕ್ರಮಣ ಗೆರೆ ಹತ್ರ ಇರುವ ಎರಡನೇ ಅವರ ಸ್ಥಾನಕ್ಕೆ ಬರ್ತಾರೆ. ಇನ್ನು ಈ ಎರಡನೇ ಸ್ಥಾನವನು ಈ ಸರ್ವಿಸ್ ಲೈನಲ್ಲಿದ್ದ ಒಂದನೇ ಅವರ ಸ್ಥಾನಕ್ಕೆ ಬರ್ತಾನೆ. ಇವ ಎರಡು ಎರಡನೇವನು ಒಂದನೇ ಸ್ಥಾನಕ್ಕೆ ಬಂದು ಅವನು ಈ ಸರ್ವಿಸ್ನ ಮಾಡಿ ಅದಕ್ಕೆ ಈ ಇದಕ್ಕೇನಂತ ಬಿ ಅಂತ ಕೊಟ್ಟಿರ್ತಾವಲ್ಲ, ಈ ತಂಡದವರು ಈ ಒಂದು ಗ್ರೌಂಡಲ್ಲಿ ರೊಟೇಷನ್ ಮಾಡ್ತಾರೆ. ಇವರು ಈ ತಂಡಕ್ಕೆ ಕಳಿಸಿದಾಗ ಮತ್ತು ಈ ತಂಡದವರು ಈ ತಂಡಕ್ಕೆ ಸರ್ವಿಸ್ ಮಾಡಿದಾಗ ಇವರು ರಿಸೀವ್ ಮಾಡಿ ಈ ಕಡೆ ಕಳಿಸಿ, ಈ ಇವರು ರಿಸೀವ್ ಮಾಡಿ ಆ ಕಡೆ ಕಳಿಸಿದಾಗ ಆ ಯಾವುದಾದ್ರೂ ಒಬ್ಬ ವ್ಯಕ್ತಿ ಆ ಬಾಲನ್ನ ಕೆಳಗಡೆ ಬಿಟ್ಟು ಈ ಅವರ ಸರ್ವಿಸ್ನನ್ನು ಕೆಡಿಸಿದಾಗ ಇವರು ಕೂಡ ಇದೇ ರೀತಿ ರೊಟೇಷನ್ ಆಗ್ತಾರೆ. ಒಂದನೇವನು ಆರನೇ ಸ್ಥಾನಕ್ಕೆ, ಆರನೇವನು ಐದನೇ ಸ್ಥಾನಕ್ಕೆ, ಐದನೇವನು ನಾಲ್ಕನೇ ಸ್ಥಾನಕ್ಕೆ, ನಾಲ್ಕನೇವನು ಮೂರನೇ ಸ್ಥಾನಕ್ಕೆ, ಮೂರನೇವನು ಎರಡನೇ ಸ್ಥಾನಕ್ಕೆ, ಹಾಗೆ ಎರಡನೇವನು ಸರ್ವಿಸ್ ಮಾಡುವ ಕ್ಷೇತ್ರಕ್ಕೆ ಹೋಗ್ತಾನೆ. ಧನ್ಯವಾದಗಳು. ಈಗ ನಾನು ಈ ವಾಲಿಬಾಲ್ ಆಟದ ಎಷ್ಟು ಅಂಕಗಳಿಗೆ ಆಡಿಸ್ತಾರೆ ಅಂತ ನಾನೀಗ ಹೇಳ್ತೀನಿ.
ಇಪ್ಪತ್ತೈದು ಅಂಕಗಳಿಗೆ ಮೂರು ಸೆಟ್ ಥರ ಆಟ ಆಡಿಸ್ತಾರೆ. ನಾನೀಗ ಎ ಮತ್ತು ಬಿ ಎ ಮತ್ತು ಬಿ ಅಂತ ನಾನು ಎರಡು ತಂಡಗಳನ್ನು ತಗೊಂಡಿದ್ದೀನಿ. ಅದರಲ್ಲಿ ಫಸ್ಟ್ ಮ್ಯಾಚ್ ಅಂತ ಒಂದು ಫಸ್ಟ್ ಮ್ಯಾಚ್ನ ನಾವು ಆಟ ಆಡಿಸ್ತೀವಿ. ಫಸ್ಟ್ ಮ್ಯಾಚಲ್ಲಿ ಮತ್ತು ಎ ಮತ್ತು ಬಿ, ಅದರಲ್ಲಿ ಎ ಮತ್ತು ಬಿ ಇಬ್ಬರು ಆಟ ಆಡ್ತಾರೆ. ಹಾಗೆ ಎ ಇಪ್ಪತ್ತೈದನ್ನ ತಗೊಳುತ್ತೆ, ಇಪ್ಪತ್ತೈದು ಬಿ ಇಪ್ಪತ್ತೆರಡನ್ನ ತಗೊಳುತ್ತೆ, ಇಪ್ಪತ್ತೈದು. ಈ ಎ ಮತ್ತು ಬಿ ಅಲ್ಲಿ ಯಾವ ತಂಡ ವಿಜೇತ ಆಯಿತು ಫಸ್ಟ್ ಮ್ಯಾಚಲ್ಲಿ ಅಂತಂದರೆ ಇಪ್ಪತ್ತೈದು ತಗೊಂಡಿರೋ ಎ ಇದರಲ್ಲಿ ಮೊದಲು ಬರುತ್ತೆ. ಆಗ ನಾವು ಎರಡನೇ ಸೆಟ್ ಅಂತ ಆಟ ಆಡಿಸ್ತೀವಿ. ಮೂರು ಸೆಟ್ಟಲ್ಲಿ ಫಸ್ಟ್ ಸೆಟ್ಟಲ್ಲಿ ಎ ಗೆದ್ದಿದೆ. ಈಗ ಸೆಕೆಂಡ್ ಸೆಟ್ ಅಂತ ಆಟ ಆಡಿಸ್ತೀವಿ ನಾವು. ಸೆಕೆಂಡ್ ಸೆಟ್ಟಲ್ಲಿ ಎ ಮತ್ತು ಬಿ ಮತ್ತೆ ಆಟ ಆಡುತ್ತೆ. ಆಗ ಇದರಲ್ಲಿ ಎ ಇಪ್ಪತ್ತ್ಮೂರನ್ನ ತಗೊಂಡ್ರೆ ಬಿ ಇಪ್ಪತ್ತೈದನ್ನ ತಗೊಳುತ್ತೆ. ಇಪ್ಪತ್ತೈದು ಫಸ್ಟ್ ಸೆಟ್ಟಲ್ಲಿ ಎ ವಿನ್ ಆಗಿತ್ತು. ಹಾಗೆ ಈಗ ಬಿ ಬಿ ಅದು ಅದು ಸೆಕೆಂಡ್ನೇ ಸೆಟ್ಟಲ್ಲಿ ಬಿ ವಿನ್ ಆಗುತ್ತೆ. ಈಗ ನಾವು ಮೂರನೇ ಸೆಟ್ ಆಡಿಸ್ಬೇಕಲ್ಲ, ಮೂರನೇ ಸೆಟ್ನ ನಾವು ಇಪ್ಪತ್ತೈದು ಇಪ್ಪತ್ತೈದು ಅಂಕಗಳಿಗೆ ಆಟ ಆಡಿಸಲ್ಲ. ಯಾಕಂದರೆ ನಾವು ಆಲ್ರೆಡಿ ಎರಡು ಮ್ಯಾಚ್ ಆಟ ಆಡಿಸಿದ್ದೀವಿ. ಹಾಗಾಗಿ ನಾವು ಡಿಸೈಡಿಂಗ್ ಸೆಟ್ ಅಂತ ಆಟ ಆಡಿಸ್ತೀವಿ ಲಾಸ್ಟ್ ಮ್ಯಾಚ್. ಅದನ್ನು ನಾವು ಅದನ್ನು ನಾವು ಹದಿನೈದು ಅಂಕಗಳಿಗೆ ಆಟ ಆಡಿಸ್ತೀವಿ. ಹದಿನೈದು ಅಂಕಗಳಿಗೆ ಆದರೆ ಎ ಇದರಲ್ಲಿ ಈ ಫಸ್ಟು ಸೆಕೆಂಡ್ ಆದಂಥದ್ದು ಅದರಲ್ಲಿ ಫಸ್ಟ್ ಮ್ಯಾಚಲ್ಲಿ ಎ ಗೆದ್ದಿದೆ, ಸೆಕೆಂಡ್ ಮ್ಯಾಚಲ್ಲಿ ಬಿ ಗೆದ್ದಿದೆ. ಹಾಗೆ ನಾವು ಹದಿನೈದು ಸೆಟ್ಟಿಗೆ ಆಟ ಆಡಿಸಿದ್ವಿ ಅಂದರೆ ಎ ಮತ್ತು ಬಿ ಅಲ್ಲಿ ಎ ಹದಿನೈದನ್ನ ತೊಗೊಳ್ಬೋದು, ಬಿ ಮತ್ತೆ ಹದಿನೈದನ್ನ ತಗೊಳುತ್ತೆ. ಆಗ ನಾವು ಮತ್ತೆ ಏನು ಮಾಡ್ತೀವಿ, ಯಾರಾದರೂ ಹೇಳ್ತೀರಾ?
Continue two points.
Continue two points. ಈ ಎರಡಕ್ಕೂ ಕಂಟಿನ್ಯೂ ಕೊಡ್ತೀವಾ? ಹ್ಞೂ, ಆಯ್ತು. ಈಗ ಇದು ಇದು ತಗೊಂಡಾಗ ಈಗ ಹದಿನೇಳು, ಇದು ಹದಿನೇಳು, ಇದು ಈಗ ಇದು ಹದಿನೈದು, ಇದು ಹದಿನೈದು ತಗೊಂಡಾಗ ಇವೆರಡಕ್ಕೂ ಮತ್ತೆ ನಾವು ಚಾನ್ಸ್ನ ಕೊಡ್ತೀವಿ. ಇವು ಮತ್ತೆ ಚಾನ್ಸ್ ಕೊಟ್ಟಾಗ ಇವೆರಡರಲ್ಲಿ ಈಗ ಬೇರೆ ಬೇರೆ ತಗೊಳುತ್ತೆ. ಈಗ ಇದು ಹದಿನೈದು ತಗೊಂಡ್ರೆ ಇದು ಹದಿಮೂರು ತಗೊಳುತ್ತೆ. ಈಗ ನಾವು ಲಾಸ್ಟ್ ಸೆಟ್ ಅಂತ ತಗೊಂಡಾಗ ಎ ತಂಡ ಇದರಲ್ಲಿ ಈ ಮೂರು ಸೆಟ್ಗಳಲ್ಲಿ ವಿಜಯಶಾಲಿ ಆಗೋದು ಎ ತಂಡ. ಬಿ ತಂಡ ಸೆಕೆಂಡ್ ಅಂತನಾದ್ರೂ ಬರ್ಬೋದು ಅಥವಾ ಏನಾದರೂ ಆಗ್ಬೋದು. ಇದರಲ್ಲಿ ಮೂರು ಸೆಟ್ ಆಡಿಸಿದಾಗ ನಾವು ಡಿಸೈಡಿಂಗ್ ಸೆಟ್ಟಲ್ಲಿ ಹದಿನೈದಕ್ಕೆ ವಿನ್ ಮಾಡಿದಾಗ ಎ ತಂಡ ವಿನ್ ಆಗುತ್ತೆ. Thank you.
Okay, ಒಂದು ನಿಮಿಷ. ಯಾರು ತಗೊಳ್ತಾರೋ ಅವರು ಮ್ಯಾಚ್ ವಿನ್ ಆಗುತ್ತೆ. ಸೊ ಏನಾಗುತ್ತಪ್ಪ ಅಂತಂದ್ರೆ, ಕಂಟಿನ್ಯೂಸ್ ಆಗ್ಬೇಕಪ್ಪ ಅಂತಂದ್ರೆ, ಸೊ ಹದಿನಾರು ಹದಿನಾರು ಆಯ್ತು, ಹದಿನಾರು ಹದಿನಾರು ಆಯ್ತು, ಹದಿನಾರು ಹದಿನಾರು.